ವೀಕ್ಷಕರೇ, ಒಂದು ವರ್ಷದ ಹಿಂದೆಯಷ್ಟೇ ಕನ್ನಡದ ಖ್ಯಾತ ನಟ ಆದಂತಹ ಜಗ್ಗೇಶ್ ಅವರು ಗಿಲ್ಲಿಯವರ ಬಗ್ಗೆ ಭವಿಷ್ಯವೊಂದನ್ನು ನುಡಿದಿದ್ದರು. ಗಿಲ್ಲಿ ಬರುವಷ್ಟರಲ್ಲಿ ನೀನು ಒಂದು ದೊಡ್ಡ ನಟ ಹಾಗೂ ಸ್ಟಾರ್ ಆಗಿ ಎಲ್ಲರ ಮುಂದೆ ಬಂದು ನಿಲ್ಲುತ್ತಿ ಎಂದು ಒಂದು ಜೀ ಕನ್ನಡದ ಶೋನಲ್ಲಿ ಜಗ್ಗೇಶ್ ಅವರು ಹೇಳಿದ್ದರು. ಅದೇ ರೀತಿಯಲ್ಲಿ ಇದೀಗ ಗಿಲ್ಲಿ ನಟ ಅವರು ಬಿಗ್ ಬಾಸ್ ಅನ್ನು ಗೆದ್ದು, ಅದೇ ರೀತಿಯಲ್ಲಿ ಗಿಲ್ಲಿ ಅವರು ಇದೀಗ ಬಿಗ್ ಬಾಸ್ ಅನ್ನು ಗೆದ್ದು ಕರ್ನಾಟಕದ ಮನೆ ಮಾತಾಗಿದ್ದಾರೆ ಎಂದು ಹೇಳಿದರೆ ತಪ್ಪಾಗಲಾರದು. ಇದೀಗ ನಟ ಜಗ್ಗೇಶ್ ಅವರು ಗಿಲ್ಲಿಯವರನ್ನು ಮನೆಗೆ ಕರೆಯಿಸಿ ಸನ್ಮಾನವೊಂದನ್ನು ಮಾಡಿದ್ದಾರೆ.
ಇಲ್ಲ ಇಲ್ಲ, ಪರವಾಗಿಲ್ಲ. ಮಧ್ಯದಲ್ಲಿ ಮನುಷ್ಯ.
ಇಲ್ಲಿ ಒಳ್ಳೇದಾಗಲಿ ನಮ್ಮೆಲ್ಲರೂ ಸ್ಯಾಂಡಲ್ವುಡ್.
ಅಣ್ಣ, ಇಲ್ಲಿ ನೋಡ್ರಿ. ಹ್ಮ್ ರಾಮೋಜಿ ಕಡೆ.